ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಭಾರತೀಯ ಪೌರತ್ವವನ್ನು ರದ್ದುಗೊಳಿಸಬೇಕು ಮತ್ತು ಅವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಸಂಚಾಲಕರಾದ ಕೃಷ್ಣ ಮಾದಿಗ ಅವರು ಆಗ್ರಹಿಸಿದರು. ತುರುವೇಕೆರೆ ಪಟ್ಟಣದ ಮಾಯಸಂದ್ರ ರಸ್ತೆಯಲ್ಲಿರುವ ಅಂಬೇಡ್ಕರ್ ಭವನದಿಂದ ತಾಲೂಕು ಕಚೇರಿಯವರೆಗೂ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮತ್ತು ತಾಲೂಕು ಛಲವಾದಿ ಮಹಾಸಭಾ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ವತಿಯಿಂದ ನೂರಾರು ಪ್ರತಿಭಟನಾಕಾರರೊಂದಿಗೆ ಅಮಿತ್ ಶಾ ಅವರ ವಿರುದ್ಧ ಘೋಷಣೆ ಕೂಗುತ್ತಾ ಬಾಣಸಂದ್ರ ವೃತ್ತದವರೆಗೂ ರ್ಯಾಲಿ ನಡೆಸಿದರು. ಬಾಣಸಂದ್ರ ವೃತ್ತದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಅಮಿತ್ ಶಾ ಅವರ ಪ್ರತಿಕೃತಿಯನ್ನು ದಹಿಸಿ ಧಿಕ್ಕಾರವನ್ನು ಕೂಗಿ ಪಾದಯಾತ್ರೆ ಮೂಲಕ ತಾಲೂಕು ಆಡಳಿತ ಕಚೇರಿಯ ಬಳಿ ತೆರಳಿ ಗ್ರೇಡ್ 2 ತಹಶೀಲ್ದಾರ್ ಸುಮತಿಯವರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೃಷ್ಣ ಮಾದಿಗ ಅವರು ಮಾತನಾಡಿದರು. ಭಾರತ ಭೂಮಿಯ ಅಸ್ಮಿತೆ ನೆನೆದ ಹಾಗೆ ಡಾಕ್ಟರ್ BR Ambedkar ಅವರನ್ನ ನೆನೆಯುವುದು ಅಂದರೆ ಸ್ಮರಿಸೋಕೆ ಒಂದು ಯೋಗ್ಯತೆ, ಘನತೆ, ಗೌರವ ಇರಬೇಕು. ಈಗಾಗಲೇ ಅನೇಕ ಸರ್ಕಾರಿ ಸಂಸ್ಥೆಗಳನ್ನು ಖಾಸಗೀಕರಣಗೊಳಿಸಿದ್ದು ದುಡಿದು ತಿನ್ನುವವರ ಬಾಯಿಗೆ ಮಣ್ಣು ಹಾಕಿ ಬೀದಿಗೆ ತಂದಿದ್ದಾರೆ. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಅಂಬೇಡ್ಕರ್ ಅವರ ಬಗ್ಗೆ ಅವರಿಗಿರುವ ಕೊಳಕು ಮನಸ್ಥಿತಿ ತೋರ್ತಾ ಇದೆ. ಸ್ವಾತಂತ್ರ್ಯ ಸಂವಿಧಾನದ ತ್ಯಾಗ ಬಲಿದಾನದ ಇತಿಹಾಸ ಅರಿಯದ ಅಮಿತ್ ಶಾಗೆ ನಮ್ಮ ಧಿಕ್ಕಾರ, ಕೂಡಲೇ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿದರು. ನಂತರ ಛಲವಾದಿ ಮಹಾಸಭಾದ ಹಿರಿಯ ಮುಖಂಡ ಡೊಂಕಿಹಳ್ಳಿ ರಾಮಣ್ಣನವರು ಮಾತನಾಡಿದರು. ಕೇಂದ್ರ ಮಂತ್ರಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಹೆಸರು ಹೇಳುವುದು ವ್ಯಸನ ಅಂತ ಹೇಳಿದ್ದಾರೆ. ಅದು ನಮಗೆ ವ್ಯಸನ ಅಲ್ಲ, ಅದು ನಮಗೆ ಯಾವತ್ತೂ ಸ್ಮರಣ ಅಂತ ತಿಳಿಯಬೇಕಾಗಿದೆ. ಅಮಿತ್ ಶಾ ಅವರು ತಕ್ಷಣವೇ ಕ್ಷಮೆ ಕೇಳಬೇಕು, ಇಲ್ಲದೇ ಇದ್ರೆ ಕರ್ನಾಟಕವನ್ನು ಬಂದ್ ಮಾಡಿ ರಾಜ್ಯವ್ಯಾಪ್ತಿ ಉಗ್ರವಾದ ಹೋರಾಟವನ್ನು ನಡೆಸಿ ಪ್ರತಿಭಟನೆ ಮಾಡ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಮಾಯಸಂದ್ರ ಸುಬ್ರಹ್ಮಣ್ಯ ಮುಖಂಡರುಗಳಾದ ಕೊಣಿಕೇನಹಳ್ಳಿ ಜಗದೀಶ್ ಅವರು, ಬೀಗೇನಹಳ್ಳಿ ಪುಟ್ಟರಾಜು, ಬಡಾವಣೆ ಶಿವರಾಜ್, CITU Satish, Beechanahalli Ramanna, Sunil, Annapurnamma, Haridasanahalli Savitramma, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಲಕ್ಷ್ಮೀ ದೇವಮ್ಮ, ಕೋಳಘಟ್ಟ ಕೇಶವ, ಬಾಳೆಕಾಯಿ ಶೇಖರ್, ಅರಕೆರೆ ಚಂದ್ರು, ಮೇಲನಹಳ್ಳಿ ಹರೀಶ್, ರಾಯಣ್ಣ, ಜಗದೀಶ್, ಮಹೇಶ್, ಸುಳೆಕೆರೆ ರಾಮಚಂದ್ರಪ್ಪ, ಲೋಕೇಶ್ ಸೇರಿದಂತೆ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಸಂಸತ್ತಿನಲ್ಲಿ ಹೇಳಿಕೆ ನೀಡಿದ್ದಾರೆ. ಆ ಹೇಳಿಕೆಯನ್ನ ಎಲ್ಲ ತುರುವೇಕೆರೆಯ ತಾಲೂಕು ಪ್ರಗತಿಪರ ಸಂಘಟನೆಗಳು ಖಂಡಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಅವರನ್ನ ಪ್ರತಿಕೃತಿ ದಹನ ಮಾಡ್ತಾ ಇದ್ದೀವಿ. ಸಾಂಕೇತಿಕವಾಗಿ ನಾವು ಇವತ್ತು ಮುಷ್ಕರ ಮಾಡಿದ್ದೀವಿ.
ಸೋಮವಾರ ಬೃಹತ್ತಾದ ಪ್ರತಿಭಟನೆ ಇರುತ್ತದೆ. ಎಲ್ಲರೂ ಕೈ ಜೋಡಿಸಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಂತ ಈಗ ನಾವು ಸಾಂಕೇತಿಕವಾಗಿ ತಹಶೀಲ್ದಾರ್ಗೆ ಮನವಿ ಅರ್ಪಿಸ್ತಾ ಇದ್ದೀವಿ. ಜೈ ಭೀಮ್.
ಅಮಿತ್ ಶಾನ ವಜಾಗೊಳಿಸಿ, ಗೃಹಮಂತ್ರಿನ ವಜಾಗೊಳಿಸಿ. ಅಮಿತ್ ಶಾಗೆ ಧಿಕ್ಕಾರ.
ಸೈಡ್ ಬರ್ರಿ ಈ ಕಡೆಗೆ. ಅಲ್ಲಿ ನೋಡಿ, ಆ ಕಡೆಗೆ ಹೋಗು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಜೈ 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 ಜೈ.
ಏನ್ ಕಾರ್ಯಕ್ರಮ ಇದು? ಕೇಳ್ದೆ, ಅವ್ನ್ ಗೊತ್ತಿಲ್ಲ ಅಂತ ಅವನೇ ಬೆಂಕಿ ಇಕ್ತಾವನಲ್ಲ. ಬೆಂಕಿ ಕರಿಗೆ ಗೊತ್ತಿಲ್ಲ, ಬೆಂಕಿ ಯಾರಿಗೆ ಇಕ್ತಾನೆ?
ಬಂಧುಗಳೇ, ಮೊನ್ನೆ ಅಮಿತ್ ಶಾ ಅವರು ಯಾವ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ಕೊಟ್ಟವ್ರೆ, ಅವರು ಅಂಬೇಡ್ಕರ್ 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 ಬಂದು ದೇವರು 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 ಅಂತಾರೆ. ಈ ದೇಶದಲ್ಲಿ ದೊಡ್ಡವರು, ಹನುಮಂತರು, ಬಲ್ಲಿಗರು ಯಾವ ತನಕ ಅವ್ರು ಯಾರಿಗೂ ದೇವ್ರು ಬರಲ್ಲ. ದೇವಸ್ಥಾನಕ್ಕೆ ಹೋಯ್ತು ದೇವಸ್ಥಾನಕ್ಕೆ ಇವರು ನಾವು ತುರುವೇಕೆರೆ ಎಲ್ಲ ಪ್ರಗತಿಪರ ಹೋರಾಟಗಾರರು ಸೇರಿ ಒಂದು ಪ್ರತಿಭಟನೆ ಮಾಡ್ತೀವಿ. ಧಿಕ್ಕಾರ, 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 ಧಿಕ್ಕಾರ.
ಅಮಿತ್ ಶಾಗೆ ಧಿಕ್ಕಾರ.
ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ, ಸತ್ತಾನಪ್ಪ ಸತ್ತಾನೋ. ಮನುವಾದಿ ಅಮಿತ್ ಶಾಗೆ,
ಇದೆ. ಇವರು ದೇಶವನ್ನ ಮಾರಾಟಕ್ಕೆ ಇಕ್ಕಿದ್ದಾರೆ. ಇದು ಒಂದೇ ಒಂದು ವಿಷ ಬೀಜವನ್ನ ಬಿತ್ತಿದ್ದಾರೆ. ಏನು ಅಂತಂದ್ರೆ, ಅಂಬೇಡ್ಕರ್ ಅವರ ಕಿಚ್ಚನ ಮುಂದಿನ ದಿನಗಳಲ್ಲಿ ಸಂವಿಧಾನ ಕೈ ಹಾಕೋದು ಇದು ಯಾವ ರೀತಿ ಇರುತ್ತೆ, ಈ ದೇಶದಲ್ಲಿ ಪರಿಣಾಮ ಹೆಂಗ ಆಗುತ್ತೆ, ಇದೇನು ಸುಮ್ಮನೆ ಇರ್ತಾರ, ತಡ್ಕಂತಾರ, ತಡ್ಕಂದ್ರೆ ಸಂವಿಧಾನ ಕೈ ಹಾಕೋದಾರ ಅಂತ ಹೇಳಿ ಪ್ಲಾನ್ ಪ್ರಕಾರ ಮಾಡಿರೋದು ಇದು. ಈಗಾಗಲೇ 100 ವರ್ಷ ಅವ್ರ ಅಜೆಂಡಾ ಮುಗ್ದಿದೆ. ಇನ್ನ ನಾವು ಇದಕ್ಕೆ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇನ್ನು 20-30 ವರ್ಷದಲ್ಲಿ ಈ ಮೂಲ ನಿವಾಸಿಗಳು ಯಾರು ಇರಲ್ಲ.
ಏನ್ ಮಾಡೋಣ?
ಅವರ ಉದ್ದೇಶ ಇಷ್ಟೇ, ಈ ದೇಶವನ್ನು ಆಲ್ರೆಡಿ ಎಲ್ಲ ಬಂದರುಗಳು, ರೈಲ್ವೆಗಳು ಎಲ್ಲದನ್ನು ಖಾಸಗೀಕರಣ ಮಾಡಿ ಈಗಾಗಲೇ ದೇಶದ ನಾಗರಿಕರನ್ನೆಲ್ಲ ಬಂಧಿಸ್ಬಿಟ್ಟವ್ರೆ. ತರಕಾರಿನೂ ಖಾಸಗೀಕರಣ ಮಾಡಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯ ಒಂದು ಪ್ರಕಟಣೆ ಮಾಡಿಸಿದೆ. ಈ ದೇಶದ ಸಂವಿಧಾನ ವಿರೋಧಿಸುವವರು, ಸಂವಿಧಾನ ಶಿಲ್ಪಿಯನ್ನು ಅವಮಾನಿಸುವವರು ಯಾವನೇ ಆಗಿರಲಿ ಅವನೊಬ್ಬ ದೇಶದ್ರೋಹಿ, ಭಯೋತ್ಪಾದಕ. ಭಯೋತ್ಪಾದಕರಿಗಿಂತ ಹೆಚ್ಚು 9 ಪಟ್ಟು ಶಿಕ್ಷೆ ಜಾಸ್ತಿ ಈ ಮತ್ತು ಭಾರತ ಪೌರತ್ವವನ್ನು ರದ್ದುಪಡಿಸಬೇಕು ಅಂತ ಸರ್ವೋಚ್ಚ ನ್ಯಾಯಾಲಯ ಪ್ರಕಟಿಸಿದೆ. ಜೊತೆಗೆ ಈ ಪದ ನಾನು ಹೇಳ್ತಲ್ಲ, ಒಬ್ಬ ಸ್ವಾಮೀಜಿ ಒಂದ್ ಕಡೆ ಹೇಳ್ತಾರೆ, ಈ ದೇಶ ಮಾಂಸ ತಿನ್ನೋದ್ರಿಂದ ಹಾಳಾಗೋಗಿಲ್ಲ, ತುಪ್ಪ ತಿನ್ನೋದ್ರಿಂದ ಈ ದೇಶ ಹಾಳಾಗೋಗಿದೆ. ಹಂಗಾಗಿ ಇವ್ರು ಹೇಳ್ತಾರೆ ದೇವ್ರು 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 ಅಂತ ಹೇಳ್ತಾರಲ್ಲ, ಆಯ್ತು ಸ್ವಾಮಿ, ನಮ್ಮೂರೆಲ್ಲ ದೇವಸ್ಥಾನಕ್ಕೆ ಇವರೇ ಒಂದು ಆರ್ಡರ್ ಮಾಡ್ಲಿ.
ನಿದ್ದೆ ಮಾಡ್ತಾನ.
ಇವ್ರ ಸರ್ಕಾರ 10 ವರ್ಷ ಆಗೋಯ್ತು, ಈಗ 15 ವರ್ಷ ಕರೀತಾವ್ರೆ ಸರ್, ಇವರೇ ಒಂದು ಆದೇಶ ಮಾಡ್ಲಿ, ಆ ಊರಿನ ದಲಿತರು ಆ ಇವ್ರ ದೇವಸ್ಥಾನಗಳು ಇವರೇ ಪೂಜಾರು ಅಂತ ಇವ್ರು ಆರ್ಡರ್ ಮಾಡೋ ಆಗತ್ತಾ?
ಹೆಂಗೆ?
ಅದೇ 98% ಉಳ್ಳವರ ಹತ್ರ ಜಮೀನಿದೆ, ದಲಿತರು ಅಲ್ಪಸಂಖ್ಯಾತರ ಹತ್ರ ಬರೀ 2% ಇದೆ. ಸಮನಾಗಿ ಈ ದೇಶದ ಸಂಪತ್ತನ್ನು ಹಂಚಿಕೆ ಮಾಡ್ಲಿ. ಅವತ್ತು ನಮ್ಗೆ ಮೀಸಲಾತಿ ಅವಶ್ಯಕತೆ ಇಲ್ಲ, ನಾವು ನೀವು ಹೇಳೋದಕ್ಕೆ ಕೇಳ್ತೀವಿ. ಸಮನಾಗಿ ಹಂಚಕ್ಕೆ ಯಾರು ತಾಕತ್ತಿಲ್ಲ. ಅಪ್ಪ ಅಮ್ಮ ತಾತ ಮಾಡಿದ್ದು ಅಪ್ಪ ತಿನ್ಬೇಕು, ಅಪ್ಪ ತಿಂದು ಮಗ ತಿನ್ಬೇಕು, ಮೊಮ್ಮಗ ತಿನ್ಬೇಕು. ಬಡವ ಬಡವನಾಗೆ ಇರ್ಬೇಕು, ಶ್ರೀಮಂತ ಶ್ರೀಮಂತ ಆಗ್ಬೇಕು. ಈ ವ್ಯವಸ್ಥೆಯನ್ನು ಇವ್ರು ರೂಪಿಸ್ತಾವ್ರೆ. ಹಂಗಾಗಿ ಇವರು ಉಗ್ರವಾಗಿ ಹೋರಾಟ ಮಾಡ್ತೀವಿ. ಇವ್ರೇನಾದ್ರ ಸೋಮವಾರ ತಮ್ಮ ಹೇಳಿಕೆ ಕ್ಷಮೆ ಕೇಳಿ ಅವ್ರು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಇಡೀ ತಾಲೂಕಿನ ಸಮೇತ ಒಂದು ಉಗ್ರವಾದ ಹೋರಾಟ ಹಮ್ಮಿಕೊಳ್ಳ ಒಬ್ಬ ಸತ್ಯಾಗ್ರಹ ಸಹ ಈ ಕೂಡಲೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಜೈ ಭೀಮ್!